Welcome to my YouTube channel. Hi friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀನಿ. ಇವತ್ತೊಂದು ಕಡಲೆ ಬೀಜದ ಚಟ್ನಿ ಪುಡಿ ತೋರಿಸ್ತಾ ಇದ್ದೀನಿ. ನೋಡಿ, ಬಾಣಲೆ ಇಟ್ಕೊಂಡಿದ್ದೀನಿ. ಇವಾಗ ನಾನೊಂದು ಬೌಲ್ನಷ್ಟು ಕಡಲೆ ಬೀಜನ ತೊಗೊಂಡು ಹುರ್ಕೊತಾ ಇದ್ದೀನಿ. ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಚೆನ್ನಾಗಿ ಕೆಂಪಗಾಗೋವರೆಗೂ ಹುರ್ಕೊಳ್ಬೇಕು. ಇದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಅಕಸ್ಮಾತು ಮನೆಯಲ್ಲಿ ಸಾಂಬಾರು ಏನೂ ಇಲ್ಲ ಅಂದಾಗ ನೀವು ಆರಾಮಾಗಿ ಇದು ಮಾಡ್ಬೋದು. ನೋಡಿ, ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ ಒಂದು 2-3 ಕಡ್ಡಿ. ಅದ್ರಲ್ಲಿ ಬೇಕಾದರೂ ಹುರ್ಕೋಬೋದು, ಇಲ್ಲ ನೀವು ಸಪ್ರೇಟ್ ಬೇಕಾದ್ರೂ ಹುರ್ಕೋಬೋದು. ಬಟ್ ನಾನು ಅದರಲ್ಲೇ ಹಾಕಿದ್ದೀನಿ. ಚೆನ್ನಾಗಿ ಕೆಂಪಗಾಗೋವರೆಗೂ ಹುರ್ಕೋಬೇಕು ಕಡಲೆ ಬೀಜನ. ಮತ್ತು ಇದು ಕರಿ ಕರಿ ಅನ್ನೋವರೆಗೂ ಹುರ್ಕೋಬೇಕು, ಕ್ರಿಸ್ಪಿ ಥರ ಆಗೋವರೆಗೂ ಕರ್ಬೇವಿನ ಸೊಪ್ಪು ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಆ ಟೈಮ್ನಲ್ಲಿ ಅಕಸ್ಮಾತ್ ಸಾಂಬಾರು ಏನಾದರೂ ಇಲ್ಲ ಅಂದಾಗ ಅನ್ನಕ್ಕೆ ತಕ್ಷಣ ಮೊಸರು ಜೊತೆಯಲ್ಲಿ ತುಪ್ಪದ ಜೊತೆಯಲ್ಲಿ ಹಾಕ್ಕೊಂಡು ಆರಾಮ ತಿನ್ಬೋದು. ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಕೆಂಪಗಾಗಿದೆ. ನೋಡಿ, ನೋಡ್ತಿರ್ಬೋದು ಕೆಂಪಗಾಗಿದೆ. ಜೋರು ಉರಿನಲ್ಲಿ ಹುರಿಬೇಡಿ, ಯಾಕೆಂದರೆ ಮೇಲೆಲ್ಲ ಬೆಂದಿರೋ ಥರ, ಅಂದರೆ ಫ್ರೈ ಆಗಿರೋ ಥರ ಇರುತ್ತೆ, ಒಳಗಡೆ ಹಸಿ ಥರ ಇರುತ್ತೆ, ಟೇಸ್ಟ್ ಬರೋದಿಲ್ಲ ಚಟ್ನಿ. ಓಕೆನಾ? ಚೆನ್ನಾಗಿ ಈ ಥರ ಸಿಮ್ಮಲ್ಲೇ ಇಟ್ಕೊಂಡು ಹುರ್ಕೋಬೇಕು ನೀಟಾಗಿ. ಇವಾಗ ನೋಡಿ, ಒಂದು 10 ಸುಲ್ದಿರೋ ಬೆಳ್ಳುಳ್ಳಿನ ಹಾಕ್ಕೊಳ್ತಿದ್ದೀನಿ ನಾನು ಅದರಲ್ಲೇ. ಅದು ಸ್ವಲ್ಪ ಬೆಚ್ಚಗಾಗಲಿ ಅಂತ ಅಷ್ಟೇ, ಅದೇನು ಹುರಿಯೋ ಅವಶ್ಯಕತೆ ಇಲ್ಲ. ಬಟ್ ಅದರಲ್ಲೇ ಸ್ವಲ್ಪ ಬಿಸಿ ಆಗಲಿ ಅಂತೇಳ್ಬಿಟ್ಟು ಹಾಕ್ಕೊತಿದ್ದೀನಿ. ಒಂದು ಸ್ಪೂನ್ ಜೀರಿಗೆ ಹಾಕ್ಕೊತಿದ್ದೀನಿ. ಜೀರಿಗೆನೂ ಅಷ್ಟೇ ಸ್ವಲ್ಪ ಬೆಚ್ಚಗಾಗಲಿ, ಒಂಚೂರು ಹುಣಸೆಹಣ್ಣು, ಒಂದೇ ಒಂದು ತೊಳೆಯಷ್ಟು ಹುಣಸೆಹಣ್ಣು ಹಾಕ್ಕೊಂಡು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ದೊಡ್ಡವರು ಎಲ್ಲರೂ ತಿನ್ಬೋದು. ಸಾಂಬಾರಿಲ್ಲ ಅಂದ್ರೂ ಇದ್ರಲ್ಲಿ ನೀವು ಆರಾಮಾಗಿ ಊಟ ಮಾಡ್ಬೋದು. ಹೊರ್ಗಡೆ ಇಟ್ಟರು ಒಂದು ವಾರ ಇಟ್ಕೊಂಡು ತಿನ್ಬೋದು ಫ್ರೆಂಡ್ಸ್. ಓಕೆನಾ? ನೋಡಿ, ಇವಾಗ ಆಗಿದೆ. ನಾನೊಂದು ತಟ್ಟೆನಲ್ಲಿ ಹಾಕ್ಕೊಳ್ತಾಯಿದ್ದೀನಿ. ಕಡಲೆ ಬೀಜ ಮಾತ್ರ ಸಪ್ರೇಟ್ ಮಾಡ್ಕೋಬೇಕಾಗತ್ತೆ. ನಾನು ತೋರಿಸ್ತೀನಿ. ಸಪ್ರೇಟ್ ಮಾಡಿಕೊಂಡು ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಜೀರಿಗೆ, ಹುಣಸೆಹಣ್ಣು ಅದನ್ನೆಲ್ಲ ಸಪ್ರೇಟ್ ತೆಗೆದಿಡ್ತೀನಿ ನಾನು. ಆ ಬಾಣಲೆ ಒಳಗಡೆ ಹಾಕ್ಕೊಳ್ತೀನಿ. ಬೆಳ್ಳುಳ್ಳಿನ ನಿಮಗೆ ಜಾಸ್ತಿ ಇಷ್ಟಪಡೋರು ಜಾಸ್ತಿ ಹಾಕ್ಕೊಳ್ಳಿ. ನಾನೊಂದು 10 ಎಸಳು ಹಾಕಿದ್ದೀನಿ ಸುಲಿದ್ಬಿಟ್ಟು. ಕರ್ಬೇವಿನ ಸೊಪ್ಪು ಒಂದು 3 ಕಡ್ಡಿ ಹಾಕ್ಕೊಂಡಿದ್ದೀನಿ.
ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಓಕೆ, ಇದು ಆ್ಯಕ್ಚುಲಿ ಉತ್ತರ ಕರ್ನಾಟಕದ ಕಡೆಯವರು ತುಂಬಾ ಈ ಥರ ಚಟ್ನಿಗಳ್ನ ಮಾಡ್ಕೊಂಡು ಇಟ್ಕೊತಾರೆ. ನಾನು ನಿಮಗೆ ವೆರೈಟೀಸ್ ತೋರಿಸ್ತೀನಿ ನೋಡಿ. ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಎಲ್ಲ ಸಪ್ರೇಟ್ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ನಾನು ಜಾರನ್ನ ತೊಗೊಂಡಿದ್ದೀನಿ. ಜಾರ್ನಲ್ಲಿ ಫಸ್ಟು ಇದನ್ನು ಹಾಕೋದು ಬೇಡ, ನಾನು ತೆಗೆದಿಡ್ತೀನಿ ವಾಪಸ್ಸು. ಬೈ ಮಿಸ್ಸಾಗಿ ನಾನು ತೆಗೆದು ಅದರೊಳಗಡೆ ಹಾಕೋಕ್ಕೆ ಹೋಗ್ತಾಯಿದ್ದೀನಿ. ಯಾಕೆಂದರೆ ಇದು ಫಸ್ಟು ಫ್ರೈ ಆಗಿಬಿಟ್ರೆ ಅದು ಹಸಿ ಹಸಿ ಥರ ಆಗಿಬಿಡುತ್ತೆ. ಅದಕ್ಕೆ ಫಸ್ಟು ಕಡಲೆ ಬೀಜನ ಉಲ್ಟಾ ತಿರುಗಿಸ್ಬಿಟ್ಟು ನಾವು ರುಬ್ಕೋಬೇಕು. ಸ್ವಲ್ಪ ತರ್ತರಿಯಾಗೇನೋ ರುಬ್ಕೊಳ್ಳಿ. ನೀವು ಸಿಪ್ಪೆ ಬೇಕಾದರೂ ತೆಗಿಬೋದು, ನಾನು ಸಿಪ್ಪೆ ತೆಗಿತಾ ಇಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ನೀವು ಟೈಮ್ ಇದ್ದರೆ ಆ ಸಿಪ್ಪೆನೆಲ್ಲ ತೆಗೆದುಬಿಟ್ಟು ನೀಟಾಗಿ ಮಾಡ್ಕೋಬೋದು. ಇವಾಗ ನೋಡಿ, ನಾವು ಗ್ರೈಂಡ್ ಮಾಡ್ಕೊಂಬರೋಣ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಬರೀ ಅದನ್ನೇ ತಿನ್ಬೋದು ನಾವು, ಮತ್ತು ದೋಸೆ ಮೇಲೆ ಹಾಕ್ಕೊಂಡು ತಿನ್ಬೋದು, ಚಪಾತಿ ತಿನ್ಬೋದು, ಎಲ್ಲದಕ್ಕೂ ಯೂಸ್ ಆಗುತ್ತೆ. ಆಲ್ ಇನ್ ಒನ್ ಅಂತಲೇ ಹೇಳ್ಬೋದು. ನೋಡಿ, ಇವಾಗ ನಾನು ಉಲ್ಟಾ ಒಂದು 2-3 ಸರಿ ತಿರುಗಿಸ್ತೀನಿ. 2-3 ಸರಿ ತಿರುಗಿಸ್ಬಿಟ್ಟು ನೋಡಿ, ತುಂಬ ನೈಸಾಗೇನು ರುಬ್ಬೋದು ಬೇಡ, ಬೇಕಂದರೆ ನೈಸಾಗಿ ರುಬ್ಬೋದು. ನೋಡಿ, ಇವಾಗ ಆಯಿತು. ನಾನು ಇವಾಗ ತೆಗೆದು ತೋರಿಸ್ತೀನಿ. ಈ ಥರ ಚಟ್ನಿ ಪುಡಿ ಕೂಡ ನೀವು ಮಾಡಿಟ್ಕೊಳ್ಳಿ ಫ್ರೆಂಡ್ಸ್, ತುಂಬಾ ಯೂಸ್ ಆಗುತ್ತೆ, ಯೂಸ್ಫುಲ್ ಇರುತ್ತೆ. ಅಕಸ್ಮಾತ್ ಯಾವಾದರೂ ಊರುಗಳಿಗೆ ಏನಾದರೂ ಹೋದಾಗ, ಮನೆಯಲ್ಲಿ ಅವ್ರುಗಳಿಗೆ ಅಡುಗೆ ಮಾಡೋಕ್ಕೆ ಬರಲ್ಲ ಅಂತಂದಾಗ ಈ ಥರ ಯೂಸ್ ಮಾಡ್ಕೋಬೋದು ಅವರು. ಇವಾಗ ನೋಡಿ, ತಟ್ಟೆನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇವಾಗ ನಾನು ರೆಡ್ ಚಿಲ್ಲಿ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ, ಒಂದು 2 ಚಮಚ. ನೀವು ಖಾರ ನೋಡ್ಕೊಂಡು ಹಾಕೊಳ್ಳಿ, ಇದು ನಮ್ಮಲ್ಲಿ ಖಾರ ಇದೆ. ಒಂದು 2 ಚಮಚ ನಾನು ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ಹಾಕ್ಬಿಟ್ಟು ಕಡಲೆ ಬೀಜ ಮತ್ತು ಖಾರದ ಪುಡಿ ಎರಡನ್ನೂ ಕೈನೆಲ್ಲ ಚೆನ್ನಾಗಿ ಕಿವುಚ್ಕೊಳ್ಳೋಣ. ಹಿಂಗೆ ಕಿವುಚೋದು ನಿಮ್ಗೆ ಇಷ್ಟ ಇಲ್ಲ ಅಂದರೆ ಬೇಕಾದ್ರೆ ಮಿಕ್ಸಿನಲ್ಲೇ ಹಾಕ್ಕೊಂಬಿಟ್ಟು ಒಂದ್ಸಲಿ ರುಬ್ಕೊಂಬಿಟ್ರೂ ಆಗುತ್ತೆ. ಬಟ್ ಈ ಥರ ಅಂದರೆ ಚೆನ್ನಾಗಿ ಕಡಲೆ ಬೀಜದಕ್ಕೆ ಹಿಡಿಯುತ್ತೆ, ಬಟ್ ಚೆನ್ನಾಗಿರುತ್ತೆ. ಓಕೆನಾ? ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಜೀರಿಗೆ ಮತ್ತು ಸ್ವಲ್ಪ ಉಪ್ಪು ಮತ್ತು ಒಂದೊಂದು ತೊಳೆಯಷ್ಟು ಹುಣಸೆಹಣ್ಣು ಅಷ್ಟೂ ಹಾಕ್ಬಿಟ್ಟು ನೋಡಿ ಚೆನ್ನಾಗಿ ಎಲ್ಲ ಕಡೆನೂ ಸ್ಪ್ರೆಡ್ ಆಗಂಗೆ ಚೆನ್ನಾಗಿ ಕೈನಲ್ಲೇ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಾನು.
ಇವಾಗ ತೆಗೆದಿಟ್ಕೊಂಡಿರೋ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಜೀರಿಗೆ, ಹುಣಸೆಹಣ್ಣು ಮತ್ತು ಸ್ವಲ್ಪ ಕಲ್ಲುಪ್ಪನ್ನ ಯೂಸ್ ಮಾಡ್ತೀನಿ ನಾನು. ಚೂರು ರುಚಿ ನೋಡಿಕೊಂಡು ಕಲ್ಲುಪ್ಪನ್ನ ಹಾಕ್ಕೊಂಡು ಇನ್ನೊಂದು ಸಲ ಮಿಕ್ಸಿನಲ್ಲಿ ಗ್ರೈಂಡ್ ಮಾಡಿದ್ರೆ ಚಟ್ನಿ ಪುಡಿ, ಕಡಲೆ ಬೀಜದ ಚಟ್ನಿ ಪುಡಿ ರೆಡಿ ಫ್ರೆಂಡ್ಸ್. ನೋಡಿ, ಉಪ್ಪು ಹಾಕ್ಕೊತ ಇದ್ದೀನಿ ನಾನು ಒಂದು ಅರ್ಧ ಚಮಚದಷ್ಟು. ಅರ್ಧ ಚಮಚನೂ ಬೇಡ, ನೀವು ರುಚಿ ನೋಡ್ಕೊಂಡು ಹಾಕ್ಕೊಳ್ಳಿ, ಓಕೆನಾ? ನೋಡಿ, ಇವಾಗ ಮತ್ತೆ ಇನ್ನೊಂದು ಸಲ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಂದ್ಸಲ ಖಂಡಿತ ಟ್ರೈ ಮಾಡಿ. ಹಾಗೆ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಏನೂ ಆಗೋದಿಲ್ಲ, ಓಕೆನಾ? ಸುಮ್ಮನೆ ನೋಡಿಬಿಟ್ಟು ಹಾಗೆ ಇದು ಮಾಡಬೇಡಿ ಫ್ರೆಂಡ್ಸ್, ಓಕೆ? ನಮಗೆ ಸಪೋರ್ಟ್ ಮಾಡಿ. ಮತ್ತು ನಾನು ಇನ್ನೊಂದು ಸರಿ ಜಾರಲ್ಲಿ ಎಲ್ಲದನ್ನು ಹಾಕ್ಕೊಂಡು ತಿರುಗಿಸ್ತಾಯಿದ್ದೀನಿ. ನೋಡಿ, ಆಯಿತು. ನೋಡಿ, ತುಂಬ ಚೆನ್ನಾಗಿದೆ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತೇಳ್ಬಿಟ್ಟು ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಏನಾದರೂ ಬೇಕಿದ್ರೂ ನನಗೆ ತಿಳಿಸಿ. ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.